ವಿಶೇಷ ಚೇತನ ವಿದ್ಯಾರ್ಥಿಗೆ ವೀಲ್ ಚೇರ್ ನೀಡದೆ ಶಿಕ್ಷಣ ಇಲಾಖೆ ದಿವ್ಯ ನಿರ್ಲಕ್ಷ್ಯ. ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಪರೀಕ್ಷೆ ಬರೆಸಲು ಪದವಿ ಪೂರ್ವ ಕಾಲೇಜಿಗೆ ಬಂದಿರುವ ವಿಶೇಷ ಚೇತನ ವಿದ್ಯಾರ್ಥಿ ವೀಲ್ ಚೇರ್ ಇಲ್ಲದೆ ಕನ್ನಡ ಪರೀಕ್ಷೆ ಬರೆಯಲು ಕೊಠಡಿಗೆ ತನ್ನ ಮಗಳನ್ನು ಎತ್ತುಕೊಂಡು ಹೋದ ಎತ್ತಮ್ಮ. ಕೊರಟಗೆರೆ ಪಟ್ಟಣದ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯುತ್ತಿರುವ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ. ಕೊರಟಗೆರೆ ತಾಲೂಕಿನ ಹನ್ನೊಂದು ಪಿಯುಸಿ ಕಾಲೇಜಿನ ಎಂಟುನೂರ ತೊಂಬತ್ತೇಳು ವಿದ್ಯಾರ್ಥಿಗಳಿಗೆ ಮೂವತ್ಮೂರು ಕೊಠಡಿಯೊಳಗೆ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯಲು ಅವಕಾಶ. ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಸಮರ್ಪಕ ಮೂಲ ಸೌಲಭ್ಯ ಕಲ್ಪಿಸುವಲ್ಲಿ ಕೊರಟಗೆರೆಯ ಶಿಕ್ಷಣ ಇಲಾಖೆ ಸಂಪೂರ್ಣ ವಿಫಲ. ವರದಿ Devaraj K N, N K S T V four, Koratagere.
Ranganath ಅಂತೇಳಿ ಚೀಫ್ ಸೂಪರಿಂಟೆಂಡೆಂಟ್ ಆಫ್ ಎಕ್ಸಾಮಿನೇಷನ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರಿ ಸ್ವತಂತ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕೊರಟಗೆರೆ. ಪರೀಕ್ಷಾ ಕೇಂದ್ರ ಸಂಖ್ಯೆ ಸಿಕ್ಸ್ ಫೈವ್ ಜೀರೋ ಏಯ್ಟ್. ಇಲ್ಲಿ ಈ ದಿನ ಕನ್ನಡ ವಿಷಯದ ಬಗ್ಗೆ ಪ್ರ ದ್ವಿತೀಯ ಪಿ ಯು ಸಿ ಬಗ್ಗೆ ಪರೀಕ್ಷೆ ನಡೀತಾ ಇದೆ. ಈ ಇವತ್ತು ಒಂಬ ಎಂಟುನೂರ ತೊಂಬತ್ತೇಳು ಜನ ವಿದ್ಯಾರ್ಥಿಗಳು ಅಲಾಟ್ ಆಗಿರ್ತಾರೆ. ಅದರಲ್ಲಿ ನೋಡ್ಬೇಕು ಸರ್ ಎಷ್ಟು ಜನ ಬರ್ತಾರೆ ಅಂತಂದೇಳಿ.
ಈ ಒಟ್ಟು ಎಂಟುನೂರು ಎಂಟುನೂರ ತೊಂಬತ್ತೇಳು ಜನ ವಿದ್ಯಾರ್ಥಿಗಳು.
ಇವತ್ತು ತೊಂಬತ್ತೇಳು ಜನ ಸರ್, ತೊಂಬತ್ತೇಳು ಜನ.
ಓಕೆ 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 ಸರ್. ಭದ್ರ ಎಷ್ಟು ಕೊಠಡಿ ಇದೆ ಸರ್?
ಒಟ್ಟು ಮೂವತ್ತ್ಮೂರು ರೂಮ್ ಸರ್.
ಮೂವತ್ತ್ಮೂರು ರೂಮಲ್ಲಿ ನಡೀತಾ ಇದೆ. ಯಾವ್ಯಾವ ಸ್ಕೂಲ್ ಬರುತ್ತೆ ಸರ್?
ಈ ಹೈಸ್ಕೂಲ್ ಬಿಲ್ಡಿಂಗು ಮತ್ತು ನಮ್ಮ ಕಾಲೇಜ್ ಹಳೆ ಬಿಲ್ಡಿಂಗು, ಹೊಸ ಬಿಲ್ಡಿಂಗ್, ಒಟ್ಟು ಹನ್ನೊಂದು ಕಾಲೇಜು, ಟ್ಯಾಗ್ಡ್ ಕಾಲೇಜು ಇದನ್ನು ಸೇರಿ ಹನ್ನ ಹನ್ನೊಂದು ಕಾಲೇಜು.
ಎಷ್ಟು ಸ್ಕೂಲ್ದು ಮಕ್ಕಳು ಬರ್ತಾರೆ ಸರ್ ಇಲ್ಲಿ? ಹನ್ ಹನ್ನೊಂದು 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 ಕಾಲ. ಇಲ್ಲಿ ವಿಶೇಷ ಚೇತನ ಮಗು ಮಗುಗೆ ವಿದ್ಯಾರ್ಥಿಗೆ ವೀಲ್ ಚೇರ್ ಕೊಡಬೇಕಲ್ವ ಸರ್? ತಮ್ಮ ತಮ್ಮ ಜವಾಬ್ದಾರಿ ಅಲ್ವಾ ಸರ್ ಅದು?
ಅದಕ್ಕೆ ಬೆಳಗ್ಗೆ ಕೆಳಗಡೆ ಕುಂಡ ಸಪ್ರೇಟ್ ಕುಂಡ್ರಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ ಸರ್.
ಸಪ್ರೇಟ್ ಕುಣಿಸೋಕ್ಕೆ ಅದಕ್ಕೆ ವೀಲ್ ಚೇರ್ ಕೊಟ್ಟು ಅದಕ್ಕೆ ಕರ್ಕೊಂಡೋಗೋದಕ್ಕೆ ವ್ಯವಸ್ಥೆ ಮಾಡಿ.
ಹ್ಞೂ, ವ್ಯವಸ್ಥೆ ಕಡೆಯಿಂದ ಅಲಾಟ್ ಮಾಡಿರ್ತಾರೆ ಮಾಡಿದ್ದಾರೆ.
ಹ್ಞೂ,
ಹಾಗಾಗಿ ನಾಳೆಯಿಂದ ವ್ಯವಸ್ಥೆ ಮಾಡ್ತೀವಿ ಸರ್.
ಇವತ್ತು ಮಾಡಿಲ್ವಾ ಸರ್?
ಅದಕ್ಕೆ ಕೇಳ್ಬೇಕು ಸರ್, ಆಫೀಸ್ ಸೂಪ್ರೆಂಟ್ ಕೇಳಿ
ಅವ್ರಿಗೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರಾ ಸರ್ ಮಗುಗೆ?
ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ. ಈಚೆ ಕೊಂಡಿದ್ದಿಲ್ಲ ಸರ್ ಈಗಲೂ?
ಇಲ್ಲ, ಅಲ್ಲಿ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಏನು ವ್ಯವಸ್ಥೆ ಹೆಂಗೆ ಸರ್?
ಸಪ್ರೇಟ್ ಕುಂಡ್ರಿಸಿ ನಮ್ಮ ಇಲಾಖಾ ನಿಯಮಾನುಸಾರ ಪ್ರತ್ಯೇಕವಾದಂಥ ಕೊಠಡಿಯಲ್ಲಿ ಕುಂಡ್ರಿಸಿ ಬರ್ಸ್ಬೇಕಾಗುತ್ತೆ.
ಹ್ಞೂ, ಆ ತಾಯಿ ಆಕೆನೇ ಎತ್ಕೊಂಡು ಹೋಗ್ತಾರಲ್ಲ ಸರ್, ನಿಮ್ಗೇನು ಅನಿಸಲ್ವಾ ಸರ್? ತಾಯಿ ಎತ್ಕೊಂಡು ಹೋಗ್ತಾಳ ಮಗುನ ಅಂದರೆ?
ನಾನು ಈಗ ಗರಿ ಅಲಿಬಿಲಿನಲ್ಲಿ ಇದು ಮಾಡೋಕ್ಕಾಗಿಲ್ಲ, ನಾಳೆ ವ್ಯವಸ್ಥೆ ಮಾಡಿ
ಈ ಇದೇ ಕಾಲೇಜ್ ಮಗು ಸರ್ ಅದು. ಈ ಕಾಲೇಜ್ನವ್ರು ತಮಗೆ ಮಾಹಿತಿ ಕೊಡಲಿಲ್ವಾ ಸರ್?
ಕೊಟ್ಟು ಹೇಳಿದ್ದಾರೆ ಸರ್. ಬಟ್ ಅದಕ್ಕೆ ಸಪ್ರೇಟ್ ಪ್ರತ್ಯೇಕವಾಗಿ ಒಂದು ಕುಂಡ್ರಿಸಿ ಬರ್ಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ
ಬಟ್ ಅದಕ್ಕೆ ವೀಲ್ ಚೇರ್ ಅದು ವ್ಯವಸ್ಥೆ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಕೇಳಿ ನೋಡ್ತೀನಿ ಸರ್.
ಹ್ಞೂ ಆಯ್ತು.